ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತು ಸಂಕ್ರಾಂತಿಯ ಸ್ಪೆಷಲ್ ಆಗಿ ಇವತ್ತು ನಾವು ಜಲದುರ್ಗ ಕೋಟೆ ನೋಡಕ್ಕೆ ಹೊಂಟೀವಿ. ಜಲದುರ್ಗ ಕೋಟೆಯ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಇತಿಹಾಸವನ್ನು ಹೇಳ್ತೀನಿ. ಜಲದುರ್ಗ ಕೋಟೆಯಲ್ಲಿ ಏನಿದೆ, ಏನೆಲ್ಲ ಒಂದು ಸ್ಪೆಷಾಲಿಟಿ ಇದಾವ, ಜಲದುರ್ಗ ಕೋಟೆ ಈಗಿನ ಪರಿಸ್ಥಿತಿ ಹೆಂಗೈತೆ ಅನ್ನೋದು ನಿಮಗೆ ತಿಳಿಸ್ತೀನಿ. ವಿಡಿಯೋನ ಕೊನೆಯವರೆಗೆ ನೋಡ್ರಿ, ಯಾರು ಮಿಸ್ ಮಾಡಬೇಡ್ರಿ. ಯಾರೆಲ್ಲ ಹೊಸದಾಗಿ ನಾನು ವಿಡಿಯೋ ನೋಡೋಕೆ ಬಂದಿರಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡ್ರಿ. ಕೆಳಗಡೆ ಒಂದು ಬೆಲ್ ಬಟನ್ ಇರುತ್ತೆ, ಅದನ್ನ ಆನ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಯಾಕಂದ್ರೆ ನಾವು ಹೊಸದಾಗಿ ಮಾಡೋ ವಿಡಿಯೋ ಎಲ್ಲ ನಿಮ್ಗೆ ಫೋನಿಗೆ ಬರ್ಬೇಕಂದ್ರೆ ಆ ಆ ಬಟನ್ ಆನ್ ಮಾಡ್ಕೋಬೇಕು. ಮತ್ತೆ ಯಾಕೆ ತಡ, ಬರ್ರಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ದೀರಲ್ಲಪ್ಪ, ಇದು ಮುಂದ್ಗಡೆ ಸ್ಟೇಟ್ ಹೋದ್ರ ಆನೆ ಹೊಸೂರು ಹೋಗುತ್ತಾ, ಮತ್ತು ಈ ಕಡೆ ಲೆಫ್ಟ್ ತಗೋಬೇಕು ನಾವು. ಇಲ್ಲಿ ನೋಡ್ತಾ ಇದ್ರಲ್ಲ, ಸಾರಿ ರೈಟ್ ತಗೋಬೇಕು ನಾವು. ಇಲ್ಲಿ ಇದು ನಾರಾಯಣಪುರ ರೋಡ್ ಹೋಗುತ್ತಾ, ಇಲ್ಲಿಂದ ಲೆಫ್ಟ್ ತಗೋಬೇಕು ನಾವು, ರೈಟಿಗೆ ತಗೋಬೇಕು ನಾವು. ಇದು ನಾರಾಯಣಪುರ ರೋಡ್. ಈ ಥರ ಮುಂದ್ಗಡೆ ಹೋಗ್ಬೇಕು ನಾವು ಇಲ್ಲಿಂದ. ಮತ್ತೆ ಮುಂದ್ಗಡೆ ಇವಾಗ ನಾವು ರೈಟಿಗೆ ತಗೊಂತೀವಿ. ಆಲ್ ಬಾಯ್ ಒಂದು ಕಾಣಿಸ್ತಾ ಇದೆಯಲ್ಲ, ಹಿಂಗೆ ಹೋಗ್ಬೇಕು ನಾವು ಸ್ಟೇಟ. ಸ್ಟೇಟ್ ಹೋದ್ರೆ ನಾವು ಇವಾಗ ಜಲದುರ್ಗ ಕೋಟೆಗೆ ಹೋಗ್ತೀವಿ. ಇದೇ ಹೋಗ್ತಾ ಇರೋ ದಾರಿ ನೋಡ್ತಾರೆ ಎಲ್ಲ, ನೋಡ್ಕೊಂಬಿಟ್ರೆ ಒಂದ್ಸಲ.
I was looking into darkness.
ಇದ್ರಲ್ಲಪ್ಪ ನಮ್ಮ ಫ್ರೆಂಡಿಗೆ ಒಂದು ಬಾಟ್ಲಿ ವಜ್ಜೆ ಆಗ್ಬಿಟ್ಟೈತಿ, ಹೆಂಗೆ ತಲೆ ಮ್ಯಾಗ ಇಟ್ಕೊಂಡ ನೋಡ್ರಿ. ಇಷ್ಟು ನಾವು ಸೋಮಾರಿ ಆಗ್ಬಿಟ್ಟಿವಿ ಈಗ. ನೋಡಿ ಜನ ಎಷ್ಟು ಜನ ಬರ್ತಾ ಇದಾರೆ ನೋಡ್ಕೊಂಡ ನೋಡ್ಕೊಂಡ್ ಬರಕತ್ತಾರ ಎಲ್ಲರ. ಇವಾಗ ನಾವು ಜಸ್ಟ್ ಹೊಂಟಿವಿ. ನಮ್ಮ ದೋಸ್ತ ನೋಡ್ರಿ ಬಾಟ್ಲಿ ಹಿಡ್ಕೊಂಡು ಹೊಂಟಾರ ಮುಂದೆ. ನೋಡಕತ್ತಿರಲ್ಲಪ್ಪ, ಜಲದುರ್ಗ ಹೋಗೋ ದಾರ್ಯಾಗ ಇದೊಂದು ಟರ್ನಿಂಗ್ ಐತೆ, ಭಾಳ ಡೇಂಜರ್ ಇರುತ್ತೆ, ಸ್ವಲ್ಪ ಹುಷಾರಾಗಿ ಓಡಿಸ್ರಿ. ನೋಡ್ತಾ ಇದಾರಲ್ಲ, ಇದು ಟರ್ನಿಂಗ್. ಈ ಥರನೂ ಇಲ್ಲಿನೂ ದಾರಿ ಐತೆ, ಬರ್ಬೋದು. ಅರ್ಜೆಂಟ್ ಯಾರು ಮಾಡಬೇಡ್ರಿ. ಇವಾಗ ನೋಡ್ರಿ, ನಮ್ದು ಒಂದು ಬಾಹುಬಲಿ ಮುಂದೆ ಗಾಡಿ ಹೊಡ್ಯಾಕತ್ತಾನ, ಕಾಣಿಸ್ತಾ ಇದೆಯಲ್ವಾ. ಬನ್ನಿ ಇವಾಗ ಹೇಗಿದೆ ಪ್ರಕೃತಿ ಅಂತ ತೋರಿಸ್ತೀನಿ ನಿಮಗೆ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇವತ್ತು ನಾವು ಜಲದುರ್ಗ ಕೋಟೆಯಲ್ಲಿದ್ದೀವಿ. ಕೋಟೆ ಇನ್ನೂ ಮುಂದ್ಗಡೆ ಇದೆ. ಇದು ನೋಡ್ತಾ ಇರ್ಬೋದು, ಇಲ್ಲಿ ನಾವೊಂದು ರಿವರ್ ಕಾಣಿಸುತ್ತಾ, ಇದು ಕೃಷ್ಣಾ ನದಿ. ಕೃಷ್ಣಾ ನದಿ ಈ ಕೋಟೆಯ ಸುತ್ತ ಆವರಣದಲ್ಲಿದೆ. ಎರಡು ಸೈಡ್ ಎರಡು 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 ಕಡೆ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಈ ಕೃಷ್ಣಾ ನದಿ ಈ ಬಲವ ಎಡಭಾಗದಲ್ಲಿ ಒಂದ್ಸರಿ ತಿರ ಹೋಗುತ್ತಾ, ಮತ್ತು ಕೋಟೆಯ ಬಲಭಾಗದಲ್ಲಿ ಸಹ ಹೋಗುತ್ತೆ. ಇದು ನೋಡ್ತಾ ಇರ್ಬೋದು ನೀವೀಗ. ಬರೀ ತೋರಿಸ್ತೇನೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಕೋಟೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಅಲ್ಲಿ ತೋರಿಸ್. ಕೋಟೆ ಅಲ್ಲಿ ಕಾಣಿಸ್ತಾ ಇದೆ. ಇವಾಗ ಅಲ್ಲಿಗೆ ಹೋಗ್ಬೇಕು ಇವಾಗ ಕೋಟೆಗೆ. ನೋಡ್ತಾ ಇದ್ರ ಇವಾಗ ಇಲ್ಲಿ ಒಂದು ಹೇಳ್ಬಿಡ್ತೀನಿ ಬನ್ನಿ. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಈ ಕೋ ಜಲದುರ್ಗ ಕೋಟೆಯನ್ನು ಕಟ್ಟಿರ್ತಾರ. ಇಲ್ಲಿ ಯಾವ್ಯಾವ ಪ್ಲೇಸ್ ಇದಾವೆ, ಯಾವ ದೇವಸ್ಥಾನ ಅದಾವ ಎಲ್ಲ ನಿಮ್ಗೆ ತೋರಿಸ್ನ. ಆಮೇಲೆ ಬಸವಣ್ಣವರು ತುಂಬ ಪ್ರವ ವಚನಗಳನ್ನು ಬರೆದು ಒಂದು ನೀರಿನಲ್ಲಿ ಇಟ್ಟಿರ್ತಾರೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಆಮೇಲೆ ಒಂದು ಯಲ್ಲಮ್ಮ ದೇವಸ್ಥಾನ ಟೆಂಪಲ್ ಇದೆ, ಅದು ತೋರಿಸ್ತೀನಿ. ಸಂಗಮೇಶ್ವರ ಟೆಂಪಲ್ ಟೆಂಪಲ್ ಇದೆ, ಅದನ್ನು ಮಿಸ್ ಮಾಡಬೇಡ್ರಿ, ಅದು ಚೆನ್ನಾಗಿರುತ್ತೆ, ಅದನ್ನು ತೋರಿಸ್ತೀನಿ. ಇದೇ ಹಿಂಗೆ ಹೋಗ್ಬೇಕು ನಾವು ಇವಾಗ ಕೋಟೆಗೆ. ನೋಡಕತ್ತಿರಲ್ಲಪ್ಪ, ಇವಾಗ ನಾವು ಜಲದುರ್ಗದಲ್ಲಿದ್ದೀವಿ. ಜಲದುರ್ಗದಲ್ಲಿ ಮೊದಲನೇ ಎಂಟ್ರೆನ್ಸ್ ಅಂತ ಹೇಳ್ತಿರ್ಬೋದು. ಇದು ಮೇನ್ ಎಂಟ್ರೆನ್ಸ್ ಅಲ್ರಿ, ಮೇನ್ ಎಂಟ್ರೆನ್ಸ್ ಒಳಗಡೆ ಐತೆ. ಇವಾಗ ನಾವು ಲಿಂಗಸೂರಿಂದ ಬರ್ಬೇಕಾದ್ರೆ ಇದು ಒಂದು ಎಂಟ್ರೆನ್ಸ್, ಈಗನೇರು ಮಾಡ್ಕೊಂಡಾರ ಇದು ಎಂಟ್ರೆನ್ಸ್ನ. ಮೇನ್ ಎಂಟ್ರೆನ್ಸ್ ಒಳಗಡೆ ಐತೆ, ಅದೇನೈತೆ ತೋರಿಸ್ತೀನಿ. ಆಮೇಲೆ ನಿಮ್ಗೆ ಈ ಪ್ಲೇಸಲ್ಲಿ ಏನೇ ಇದಾವೆ ಅಂತ ಮೊದಲು ಹೇಳ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಮೊದಲನೇದಾಗಿ ಇಲ್ಲಿ ಒಂದು ಸಿಡಿಲಿನ ಬಾವಿ ಇದೆ, ಶ್ರೀ ಸಂಗಮೇಶ್ವರ ದೇವಸ್ಥಾನ ಇದೆ, ಯಲ್ಲಮ್ಮ ದೇವಸ್ಥಾನವೂ ಸಹ ಇದೆ. ಬಸವಣ್ಣನವರು ಸುಮಾರು ಒಂದು ಲಕ್ಷ ತೊಂಬತ್ತೆರಡು ಸಾವಿರ ವಚನಗಳನ್ನು ಬರೆದು ಇಲ್ಲಿ ಇಟ್ಟಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ಆಮೇಲೆ ಸೈನಿಕರಿಗೆ ಒಂದು ಶಿಕ್ಷೆ ಕೊಡುವಂಥ ಜಾಗನೂ ಇಲ್ಲಿದೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ಆಮೇಲೆ ಏನಿದೆ ಅಂದ್ರೆ ಒಂದು ವಾಚಿಂಗ್ ಟವರ್ ಐತೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಕೋಟೆ ಮುಂಭಾಗದಲ್ಲಿ ಇದೀವಿ, ಇದೆ ಮೇನ್ ಎಂಟ್ರೆನ್ಸ್ ಎಲ್ಲ ನೋಡ್ತಾ ಇರ್ಬೋದು.
ಇಲ್ಲಿ ಜಲದುರ್ಗದಲ್ಲಿ ಒಂದು ಕೋಟೆ ಇದೆ. ಆ ಕೋಟೆದಲ್ಲಿ ನಿಂತು ನೋಡಿದ್ರೆ ಮುದುಗಲ್ ಕೋಟೆ ಕಾಣಿಸುತ್ತೆ ಇಲ್ಲಿದ್ದ ನೋಡಿದ್ರೆ.
ಹೌದ್ರಿ.
ಹಾಂ, ಆ ಥರ ನಮ್ಮ ರಾಜರು ಆಳ್ವಿಕೆ ಮಾಡ್ಯಾರ. ನಮ್ಗೆ ಏನೇನು ಗೊತ್ತಿಲ್ಲ, ಇನ್ನೂ ಭಾಳ ತಿಳ್ಕೊಬೇಕು.
ಅಷ್ಟು ಇದೆ ಇಲ್ಲಿ ನೋಡ್ತಕ್ಕದ್ದು.
ಹ್ಮ್ ಬರೋದು
ಹಿಂಗೆ ಜನ ಅಲ್ಲೇನೈತಿ ಇಲ್ಲೇನೈತಿ ಬರ್ತಾರೆ ಹೋಗ್ತಾರೆ, ಏನೂ ತಿಳ್ಕೊಳ್ಳೋಂಗಿಲ್ಲ.
ಸ್ವಲ್ಪ ಬಂದ್ಮೇಲೆ ನೋಡ್ಬೇಕು.
ಹಾಂ, ಬಂದಮೇಲೆ ನೋಡ್ಬೇಕು. ನಾವು ನೋಡಿದ್ರೆ ಏನು ಇದೈತಿ ಬಿಡಪ್ಪ, ಇಲ್ಲಿ ಬರೇ ಕಲ್ಲೈತೆ ಅದೈತೆ ಇದೈತೆ ಅನ್ಬೇಕಾಗತ್ತೆ. ಬಟ್ ಹಿಂದಿರ್ತಕ್ಕಂಥ ನೆಲೆ ಭಾಳ ಇದೆ, ಅದನ್ನು ನಾವು ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ, ನೋಡ್ತಾ ಇದ್ದೀವಿ.
ಕಟ್ಟಕ್ಕೆ ಕಟ್ಟಕ್ಕೆ ಎಷ್ಟು
ಅವಾಗಿನ ಜನ ಕಟ್ಟಿದ್ದಾರೆ, ಎಲ್ಲ ಕಟ್ಟಿದ್ದಾರೆ. ನಾವೇನು ಬ ಎಲ್ಲ ಸಿಮೆಂಟು ಗಿಮೆಂಟು ನಾವು ಇವಾಗ ಇದು ಮಾಡ್ತಾರೆ, ಅವಾಗ ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ. ಅವರಷ್ಟು ನಾವು ಏನೇನು ಮಾಡೋಕ್ಕಾಗಂಗಿಲ್ಲ. ಅವ್ರು ಕಟ್ಟಿರ್ತಕ್ಕಂಥ ಒಂದು ಕಲ್ಲು ನಮ್ಮಿಂದ ಎತ್ತಕ್ಕಾಗಲ್ಲ.
ಜಸ್ಟ್ ನಾವು ನೋಡ್ಬೋದು ಅಷ್ಟೇ.
ಜಸ್ಟ್ ನಾವು ನೋಡ್ಬೋದು ಅಷ್ಟೇ, ಎತ್ತಕ್ಕಾಗಲ್ಲ. ಎತ್ತಷ್ಟು ಇವಾಗಿನ ಫುಡ್ಡೇ ಹಂಗೈತೆ, ಕೆಪಾಸಿಟಿ ಇಲ್ಲ ಅಷ್ಟು. ಅವಾಗಿನ ಫುಡ್ ಹಂಗಿತ್ತು, ಆ ಥರ ಮಾಡಿದ್ದಾರೆ. ಇಷ್ಟೇ ಜೀವನ, ನಾವು ಏನೂ ಮಾಡೋಕ್ಕಾಗಲ್ಲ.
ಜಾಲಿ
ಅವ್ರು ಅವರು ಆಳ್ವಿಕೆ ಮಾಡಿದಷ್ಟಂತೂ ನಮ್ಮ ಯುವ ಪೀಳಿಗೆ ಅಂತೂ ಏನೂ ಮಾಡೋಕ್ಕಾಗಲ್ಲ.
ಮಾಡಿ
ಸುಮ್ಮನೆ ಅವ್ರು ಮಾಡಿರ್ತಕ್ಕಂಥ ಕೋಟೆಗಳನ್ನ ನೋಡಿಕೊಂಡು ಏನೋ ನಮಗೆ ತಿಳಿದ ಮಟ್ಟಿಗೆ, ಹಿರಿಯರು ಹೇಳಿದ ಮಟ್ಟಿಗೆ ನಾವು ನೋಡಿ ಹೇಳ್ಬೋದು ಅಷ್ಟೇ.
ನೋಡ್ಬೇಕು. ಸಂಸ್ ಹೋಗ್.
Thank you.
ಇವಾಗ ನಾವು ಕೋಟೆ ಒಳಗಡೆ ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು. ಇವಾಗ ಕೋಟೆ ಒಳಗಡೆ ಇದೆ, ಬರೀ ಯಾವ ಥರ ಇದೆ ನೋಡಿ, ಜನ ಜಗಳ ಇದೆ, ತುಂಬಾ ಜನ ಇದ್ದಾರೆ, ನೋಡ್ತಾ ಇರ್ಬೋದು. ಸಂಕ್ರಮಣ ವಿಶೇಷ ಈ ಥರ ಒಂದು ಒಂದು ಜನಸಂಖ್ಯೆ ಇರುತ್ತಾ ನೋಡ್ತಾ ಇರ್ಬೋದು. ಅಲ್ಲಿ ಇದಲ್ರೆ ಮೇಲೆ ಅದೇ ಕೋಟೆ, ಇಲ್ಲಿ ತಪ್ಪು ನೋಡ್ತಾ ಇರ್ಬೋದು ಎಷ್ಟು ಜನಸಂಖ್ಯೆ ಇದೆ ಅಂತ. ಸೈಡಲ್ಲಿ ಹಾಕ್ ಸ್ಲೋ. ಓಹೋ, ಇವಾಗ ನೋಡ್ರೆ ಇಲ್ಲೇ ತುಂಬ ಜನಸಂಖ್ಯೆ ಸೇರ್ತಾ ಇದೆ, ನೋಡ್ತಾ ಇರೋದಲ್ಲ ನೀವು. ಫುಲ್
ಬಾಳ ಈ ಕಡೆ.
ಜನ ಜಾಗುಳಿ ಫುಲ್ ಆಗ್ತಾ ಇದೆ,
ಲಾಗ್ ಅಂತಾರೆ ಎಲ್ಲರೂ, ನಾವು ಅದೇ ಮಾಡ್ತೀವಿ.
ನೋಡ್ತಾ ಇದ್ದೀರಲ್ಲ. ಇದೇ ಇವತ್ತು ಸಂಕ್ರಮಣ ಸ್ಪೆಷಲ್, ತುಂಬ ಜನ ಬಂದಾರ. ಇವಾಗ ನಾವು ಬಂದಿದ್ದೀವಿ, ಕಾಣಿಸ್ತಾ ಇದೆ ನಿಮಗೆ ಎಷ್ಟೊಂದು ಜನಸಂಖ್ಯೆ ಅದಾರ ಅಂತ. ಇವಾಗ ನನ್ನ ಫ್ರೆಂಡ್ಸ್ ನೋಡ್ರಿ ಇವರು, ಇವಾಗ ನನ್ನ ಫ್ರೆಂಡ್ಸು.
ಅಲ್ಲಿ ಹಾಕೋಣ ಅಂತ, ಅಲ್ಲಿ ಸೈಡ್ ಹಾಕೋಣ ಅಂತ ಹೇಳಿ.
ಇವಾಗ ನಾವು ಸೈಡಿಗೆ ಪಾರ್ಕಿಂಗ್ ಮಾಡ್ತೀವಿ ಗಾಡಿ, ಅಲ್ಲಿ ಮುಂದ್ಗಡೆ ಹಾಕ್. ಈಗ ನೋಡ್ತಾ ಇದ್ದೀರಲ್ಲ, ಇದು ಜಲದುರ್ಗ ಕೋಟೆಗೆ ಹೋಗೋ ದಾರಿ. ಆದ್ರೆ ಇದು ಮೇನ್ ಎಂಟ್ರೆನ್ಸ್ ಅಲ್ರಿ, ಮೇನ್ ಎಂಟ್ರೆನ್ಸ್ ತೋರಿಸ್ತೀನಿ ನಿಮ್ಗೆ. ಇದು ಇವಾಗ ಗಾಡಿ ಬೈಕ್ ಅಷ್ಟೇ ಹೋಗ್ಬೋದು, ಕಾರ್ ಮತ್ತು ಏನು ಹೋಗೋಕ್ಕಾಗಲ್ಲ, ಬೈಕ್ ಅಷ್ಟೇ ಹೋಗ್ಬೋದು ಇದ್ರಾಗ. ಇರಲ್ಲಪ್ಪ, ನಾವು ಇವಾಗ ಜಲದುರ್ಗ ಕೋಟೆಗೆ ಅದೀವಿ. ಇವಾಗ ನಾವು ಯಲ್ಲಮ್ಮ ದೇವಸ್ಥಾನ ಅಂತ ಹೊಂಟೀವಿ. ಅಲ್ಲಿ ಒಂದು ಕೃಷ್ಣ ನದಿ ಒಂದು ರಿವರ್ ಐತೆ, ಅಲ್ಲಿ ಹೊಂಟಿವಿ ಇವಾಗ. ಎಲ್ಲರೂ ಬರೀ ನೀವು ಬಂದಾಗ ಫಸ್ಟಿಗೆ ಮಾಡ್ತಾ ಇರ್ಬೋದು, ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕು ನೀವು. ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ಮುಂದೆ ಕೋಟೆನೇ ಏರ್ಬೇಕು ನೀವು. ಹೇಗೆ ಅನಿಸ್ತೈತೆ ಸ್ನೇಹಿತರೆ, ಇವಾಗ ನಾವು ಬಂದಿವಲ್ಲ, ಏನು ಅನ್ಸಕತ್ತೈತೆ ನಿಮ್ಗೆ?
ಏ ಸೂಪರ್. ನಮ್ಗೆ ಮೊದಲು ದೇವ್ರ ದರ್ಶನ ಮುಖ್ಯ. ಯಾಕಂತ ಕೇಳಿ ನಮ್ಗೆ ಇನ್ನೂ ಭಾಳ ಇದಾವೆ ಕೆಲಸ, ಹೋಗ್ಬೇಕಲ್ಲಿ.
ಇನ್ನೂ ಕೋಟೆ ಏರ್ಬೇಕು, ಇನ್ನೂ ಊಟ ಮಾಡ್ಬೇಕು, ಊಟ ಮಾಡ್ಬೇಕು, ಇನ್ನು ಜಾಸ್ತಿ ಐತೆ.
ಹಾ, ಯಾಕಂದ್ರೆ ಮುಂಜಾನೆ ನಾಷ್ಟ ಮಾಡಿಲ್ಲ ನಾವು.
ನಾಷ್ಟ ಮಾಡಿಲ್ಲ, ಹಂಗೆ ಬಂದೀವಿ.
ಸುಳ್ಳು ಯಾಕೆ ಹೇಳಮ್ಮ.
ಇವಾಗ ಹೋಗ್ತಾ ಇದೀವಿ ನಾವು. ಈಗ ಬರ್ರಿ, ಆ ಯಲ್ಲಮ್ಮ ದೇವಸ್ಥಾನ ತೋರಿಸ್ತೇನೆ ನಿಮಗೆ.
ನಮ್ಮ ಹನುಮಂತಣ್ಣದನ್ನ ನೋಡ್ತೀರ ನೀವು. ಮೊದಲನೇ ಸಾರಿ ನಮ್ಮ ಆಂಜನೇಯ ದರ್ಶನ ಕೊಟ್ಟ ನಮ್ಗೆ. ನೋಡ್ತಾ ಇರ್ಬೋದು, ನೋಡ್ತಾ ಇರೋದು ಮೂರು ಆಂಜನೇಯ ಅದಾವು, ನಮ್ಮ ನಾಲ್ಕು ಅದಾವು ಇಲ್ಲಿಂದ.
ಇಬ್ಬರು ಅದಾರ ಅಣ್ಣ ತಮ್ಮ ಮೂವರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡ್ತಾ ಇರ್ಬೋದು ಇಲ್ಲಿ ನೀರಿಗೂ ವ್ಯವಸ್ಥೆ ಐತೆ. ನೋಡಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೀರಿದೆ. ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಾಲು ತಗೊಂಡು ಹೋಗ್ಬೇಕಾದ್ರೆ ತಗೋಬೋದು. ಅಲ್ಲಿ ಬೇಕಾದಂಗೆ ಒಂದು ಕೃಷ್ಣ ನದಿ ಐತೆ, ಅಲ್ಲಿನೂ ಸಹ ನೀವು ಸ್ನಾನ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತಾ, ಕಾಯಿ ಸಿಗುತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ನೀವಿಲ್ಲಿ ನೋಡ್ತಾ ಇದ್ರಲ್ಲಪ್ಪ, ಇದು ಶ್ರೀ ಯಲ್ಲಮ್ಮ ದೇವಸ್ಥಾನ. ಇಲ್ಲಿ ಕಾಯಿ ಮಾರ್ತಾರ, ನಿಮ್ಗೆ ದೇವಸ್ಥಾನಕ್ಕೆ ಬೇಕಾದ್ರೆ ಕಾಯಿ ತಗರಿ. ಇಲ್ಲಿ ನಿಮಗೆ ತಿನ್ನೋಕೆ ಏನಾದ್ರು ಬಜ್ಜಿ ಏನಾದ್ರು ಬೇಕಾದ್ರೆ ತಗರಿ. ಇದೇ ಮೇನ್ ಎಂಟ್ರೆನ್ಸು. ಇವಾಗ ನಾವು ಯಲ್ಲಮ್ಮ ದೇವಸ್ಥಾನ ನೋಡಕ್ಕೆ ಹೊಂಟಿವಿ. ಈ ಥರ ವಾತಾವರಣ ಇರುತ್ತೆ. ಎಲ್ಲರೂ ತಪ್ಪದೆ ಇಲ್ಲಿ ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು. ನೋಡ್ತಾ ಇದ್ರಲ್ಲ, ಇದೇ ಯಲ್ಲಮ್ಮ ದೇವಸ್ಥಾನ. ಇವಾಗ ಅಲ್ಲಿ ಒಳಗಡೆ ಹೋಗ್ಬರ್ರಿ.
ಹಿಂದಕ್ಕೆ ನಮ್ಮ ತಾತ ಶಿಕ್ಷೆ ಆಗಿತ್ತಂತ, ಅಂದರೆ ಅಮ್ರಪ್ಪ ಮುತ್ತಿನ ತಾತ ಶಿಕ್ಷೆ ಆಗಿತ್ತಂತೆ ರೀ. ಕೊಡೆಗ ಇಲ್ಲಿ ಲಾಸ್ಟ್ ಗಲ್ ಶಿಕ್ಷೆ ಆಗ್ಬೇಕಾದ್ರೆ ಇಲ್ಲಿಂದ ಎಗರಿ ಶಿಕ್ಷೆ ಇದು ಹೊಳೆಗೆ ಹಾಕಿ ಬಿದ್ರಂತ.
ಹ್ಞೂ
ಎಲ್ಲಮ್ಮ ಜ ಇದು ಹಿತ್ತಲು ತುಂಡಾಗಿ ಕಾಪಾಡ್ಯಾಳ.
ಕಾಪಾಡ್ಯಾರ.
ಒಂದೇ ದಿವಸ ಗುಡಿ ಕಟ್ಯಾರ ಏಳೂರು ಒಡ್ರು,
ಏಳ್ನೂರು ಒಡ್ರು ಒಂದೇ ದಿವಸ ಈ ಗುಡಿಯನ್ನು ಕಟ್ಟ್ಯಾರ.
ಒಂದೇ ದಿವ್ಸದಾಗ ಗುಡಿ ಕಟ್ಯಾರ.
ಹಾಂ,
ಹ್ಞೂ
ಒಂದೇ ಕಲ್ಲ ಕಟ್ಟೋದು
ಅಷ್ಟು ಪವರ್ಫುಲ್ ಐತ್ರಿ ದೇವರು.
ಹ್ಞೂ
ಮತ್ತೆ ಸರ್, ಈ ದೇವರ ಮೂಲ ಸ್ಥಾನ ಯಾವ್ದು ಸರ್?
ಮೂಲ ಸ್ಥಾನ ಇಲ್ಲಿದೆ, ಜಲದುರ್ಗ ಎಲ್ಲಮ್ಮನೇ, ಎಲ್ಲಮ್ಮನೇ.
ಜಲದುರ್ಗ ಯಲ್ಲಮ್ಮ ಅಂತ ಕರೀತಾರೆ. ಅಲ್ಲಿ ಇಲ್ಲಿ ಕೊಡೆಕಲ್ಲಲ್ಲಿ ದೇವಸ್ ಯಲ್ಲಮ್ಮ ಅಂತ ಕರೀತಾರಂತಲ್ರಿ ಅವ್ರನ್ನ.
ಅಲ್ರಿ. ಮೂಲ ಸ್ಥಾನ ಎಲ್ಲಮ್ಮದು ಕೊಡೆಕಲ್ಲು.
ಹಾಂ
ಅಲ್ಲಿಂದ ಬಂದುಬಿಟ್ಟು ಅಲ್ಲಿ ಜ ಬಸವಣ್ಣಪ್ಪಗ ಎಲ್ಲಮ್ಮಗ ನಡಲಿಲ್ಲ.
ಹಾಂ
ಹಂಗಾಗಿ ಬಸವಣ್ಣಪ್ಪ ಅವ್ರಿಗೆ ಎಲ್ಲಮ್ಮಗ ಸ್ವಲ್ಪ ಕಡಿದ್ರು.
ಹಾಂ
ಕಡೆನ ಅಮ್ಮಂದು ರುಂಡ ಇಲ್ಲಿ ಐತೆ, ದಿಂಬ ಮಾತ್ರ ಕೊಡೆಕಲ್ಲಲ್ಲಿ, ಆ ಕಡೆ ಮಾತ್ರ ಪಾದಗಳೇ ಇದಾವೆ ಅಮ್ಮನ. ಹಾಂ, ಪಾದಗಳಿದಾವೆ.
ಪಾದಗಳು ಆ ಕಡೆ ಅದಾವ.
ಈ ಹೊಳಿಗೆ ವಿಶೇಷತೆ ಏನಪ್ಪ ಅಂತಂದರೆ, ಈ ಹೊಳಿಗೆ ತಳನೇ ಇಲ್ಲ. ಏಳು ವರ್ಷ ನೂಲಿನ ಹಗ್ಗ ಬಿಟ್ಟರು ತಳ ತಟ್ಟಿಲ್ಲ ಅಂತ ಮೊದ್ಲಿನ ಕಾಲದಾಗ ಹೇಳ್ತಾರೆ. ಆದರೆ ಇಲ್ಲಿ ಪೆಟ್ರಿಕ್ ಗುಂಡು ಅಂತಿದೆ, ಅಲ್ಲಿ ಬಸವಣ್ಣವರ ವಚನಗಳನ್ನು ಅದಾವೆ.
ವಚನಗಳು ಎಷ್ಟು ಅದಾವ ಸರ್ ಅಲ್ಲಿ?
ಅದರಲ್ಲಿ ಜಾಸ್ತಿನೇ ಇದಾವೆ, ಆದ್ರೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ.
ಒಂದು ಲಕ್ಷ ತೊಂಬತ್ತೇಳು ನಮಗೆ ತಿಳಿದಿರೋ ಪ್ರಕಾರ ಒಂದು ಲಕ್ಷ ತೊಂಬತ್ತೆರಡು ವಚನ ಅಥವಾ ಸಾವಿರ ವಚನಗಳನ್ನು ಇಲ್ಲಿ ಇಟ್ಟಾರಂತ ನಮಗೆ ಮಾಹಿತಿ ತಿಳಿದು ಬಂದೈತೆ.
ಹಾಂ ಅಯ್ ಹಾಂ ಅದೇ ಹೌದು.
ಅದು ನಿಜಾನೇ ಹೌದಲ್ವಾ?
ಹಾಂ ಹೌದೌದು ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಬಸವರಾಜ್ ಪೂಜಾರಿ ಅಂತ ಹೇಳ್ಬಿಟ್ಟು ಈ ಗುಡಿ ಪೂಜಾರಿಯರು ನಾವು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವೀಗ ಯಲ್ಲಮ್ಮ ದೇವಸ್ಥಾನದಾಗ ಇದೀವಿ. ಬಸವರಾಜ್ ಪೂಜಾರಿ ಅವರು ಈ ದೇವಸ್ಥಾನದ ಪೂಜಾರಿ.
ಹ್ಞೂ
ಇವರ ಆ, ಪೂರ್ವಜರು ಸಹ ಇಲ್ಲಿನ ಪೂಜೆ ಮಾಡ್ಕೊಂತ ಬಂದವರು.
ಹಾಂ, ಇಲ್ಲಿಂದ ಪೂಜೆ ಮಾಡ್ಕೊತ ಬಂದಿದ್ದೀವಿ.
ಇವ್ ಮುಂದಿನ ತಲೆಮಾರಿನಲ್ಲಿ ಇವ್ರು ಪೂಜೆ ಮಾಡ್ತಾ ಇದಾರೆ ಅದನ್ನ ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಹಾಂ ರೀ, ನಾವೇ ರೀ.
Thanks ಅಣ್ಣ ನಿಮ್ಗೆ.
ಆ ಕಡೆ ಹೋಗ್ಬಿಟ್ರೆ ಒಂದು ಗುಡಿ ಇದೆ, ಅಲ್ಲಿ ನೋಡ್ಬೋದು. ಹ್ಞೂ, ಅಮ್ಮನ ಪಾದಗಳಿದಾವೆ ಅಲ್ಲಿ.
ನೋಡಕತ್ತಿಯಲ್ಲಪ್ಪ, ನಾವು ಇವಾಗ ಎಲ್ಲಮ್ಮ ದೇವಸ್ಥಾನದಲ್ಲಿ ಇವರು ಎಲ್ಲಮ್ಮ ದೇವಸ್ಥಾನ ಪೂಜಾರಿ ಅವರು. ಈ ಅಮ್ಮ ಅಮ್ಮ ಬಂದು ನಿಮ್ಮ ಹೆಸರಮ್ಮ? ದೇವಮ್ಮ. ಇವರು ಪೂಜೆ ಮಾಡ್ತಾರೆ, ಇದೇ ಊರಿನವರು. ನಿಮ್ಮ ಹೆಸರಮ್ಮ?
ರೇಣುಕಮ್ಮ ಪೂಜಾರಿ.
ರೇಣುಕಮ್ಮ ಪೂಜಾರಿ ಅವರು ಈ ಎಲ್ಲಮ್ಮ ದೇವಸ್ಥಾನದ ಶುಕ್ರವಾರ ಮತ್ತು ಸೊ ಮಂಗಳವಾರ ಈ ದೇವಸ್ಥಾನದ ಪೂಜೆಯನ್ನು ಮಾಡ್ತಾರೆ.
ಮಂಗಳೂರು.
ನೋಡ್ತಾ ಇರ್ಬೋದು. ಇವಾಗ ದೇವಿನ ತೋರಿಸ್ತೀನಿ ನಿಮ್ಗೆ. ಯಾರೆಲ್ಲ ಈ ವಿಡಿಯೋ ನೋಡಕತ್ತೀರಿ, ಆ ದೇವಿ ನಿಮ್ಗೆ ಆಯುರಾರೋಗ್ಯ ಸಂತೋಷವನ್ನು ಕೊಟ್ಟು ನಿಮ್ಮ ಯಾವುದೇ ಒಂದು ಕಷ್ಟ ರೋಗಗಳನ್ನು ದೂರ ಮಾಡಲಿ ಅಂತ ನಾವು ಈ ಈ ವಿಡಿಯೋ ಮುಖಾಂತರ ತಿಳಿಸ್ತೀವಿ. ಇಲ್ಲಿ ನೋಡಕತ್ತೀರಲ್ಲಪ್ಪ, ಇವಾಗ ನಾವು ಬಸವಣ್ಣವರು ವಚನ ಬರೆದಿಟ್ರಲ್ಲ ಆ ಪ್ಲೇಸಿಗೆ ಹೊಂಟಿವಿ. ಮತ್ತು ಕೃಷ್ಣಾ ನದಿ ಹರಿಯುತ್ತೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಯಾವ ಥರ ಇಲ್ಲಿ ತಗ್ಗು ಪ್ರದೇಶ ಐತೆ ಅಂತ. ಹುಷಾರಾಗಿ ಬರ್ರಿ ನೀವು. ಇಲ್ಲಿ ಕಾಲು ಜಾರೋ ಒಂದು ಸ ಇದಿರುತ್ತೆ.
ಸಂಭೋಗ.
ನೋಡ್ತಾ ಇರ್ಬೋದು ಮೆಟ್ಲು ಇದಾವೆ, ಹುಷಾರಾಗಿ ಬರ್ರಿ. ನೋಡ್ತಾ ಇರ್ಬೋದು ಈಗಿನ ಈ ವ್ಯವಸ್ಥೆ ಹೆಂಗಾಗೈತೆ ಅಂದ್ರೆ ತುಂಬ ಕಸ ಕಡ್ಡಿಗಳದಾವೆ. ಇದನ್ನು ಕ್ಲೀನ್ ಮಾಡಿಸುವಂಥ ಒಂದು ಜವಾಬ್ದಾರಿನ ನೀವು ತಗೋಬೇಕು. ನೋಡಕತ್ತಿರಲ್ಲ ಯಾವ ಥರ ಇಲ್ಲಿ ಒಂದು ವ್ಯವಸ್ಥೆ ಆಗೈತೆ ಅಂತ. ಎಲ್ಲ ಹೊಲಸು ಕಡ್ಡಿ ಕಸಗಳು, ಪ್ಲಾಸ್ಟಿಕ್ಕು ಮುಂತಾದವುಗಳನ್ನು ಎಸೆದು ಬಿಟ್ಟಾರ. ಇಲ್ಲಿ ಬಂದವರೆಲ್ಲ ನೋಡ್ತಾ ಇರ್ಬೋದು, ತಾವು ಊಟ ಮಾಡಿ ಯಾವ ಥರ ಎಲ್ಲ ಪ್ಲಾಸ್ಟಿಕ್ಕನ್ನು ಒಗೆದು ಬಿಟ್ಟಾರ. ಇದನ್ನು ನಾವು ಕ್ಲೀನ್ ಮಾಡಿಸ್ಬೇಕು, ಇದು ನಮ್ಮ ಜವಾಬ್ದಾರಿ. ನೋಡಕತ್ತಿರಲ್ಲ, ಇವಾಗ ನಾವು ಕೃಷ್ಣ ನದಿಯ ಕೆಳಗಡೆ ಹೋಗ್ತಿದ್ದೀವಿ. ಅಲ್ಲಿ ಏನೈತೆ ಎಲ್ಲ ತೋರಿಸ್ತೀನಿ ಬರ್ರಿ ನಿಮ್ಗೆ. ಜಲದುರ್ಗದಲ್ಲಿರುವಂಥ ಒಂದು ಕೃಷ್ಣಾ ನದಿ ಯಾವತ್ತು ಮೈ ತುಂಬಿಯಾಗಿ ಹರಿತಾ ಇದೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇರುತ್ತೆ, ಪ್ರತಿಯೊಬ್ಬರು ಬೋಟಿಂಗ್ನ ಮಾಡ್ರಿ ನೀವು. ಆದ್ರೆ ಹುಷಾರು, ಯಾರಿಗೆ ಈಜು ಬರಲ್ಲ ಅವ್ರು ಯಾವತ್ತೂ ಇದು ನದಿಗೆ ಇಳಿಬೇಡ್ರಿ, ಯಾಕಂದ್ರೆ ಇದು ತುಂಬ ಆಳ ಐತೆ, ಇದಕ್ಕೆ ತಳ ಇಲ್ಲ ಅಂತ ಹೇಳಿದಾರೆ. ಇಲ್ಲಿ ನಾವು ಗ್ರಾಮಸ್ಥರು ನೋಡ್ತಾ ಇರ್ಬೋದು, ನಮ್ಮ ಸ್ನೇಹಿತರುಗಳು ಅಲ್ಲಿ ಆ ಕಡೆಯಿಂದ ಬೋಟಿಂಗ್ ಮಾಡ್ತಾ ಇದ್ದಾರೆ. ಈ ಒಂದು ರಿವರ್ನಲ್ಲಿ ಬಸವಣ್ಣನವರು ಒಂದು ಲಕ್ಷ ತೊಂಬತ್ತೆರಡು ಸಾವಿರ ವಚನಗಳನ್ನು ಈ ಒಂದು ನದಿಯಲ್ಲಿ ಇಟ್ಟಿರ್ತಾರಂತ. ಅದು ಇಲ್ಲಿವರೆಗೆ ಯಾರಿಗೂ ಗೊತ್ತಿಲ್ಲ. ಇದನ್ನು ಸಂಶೋಧನೆ ಮಾಡಿದಾರ, ಬಟ್ ಯಾರಿಗೂ ಸಿಕ್ಕಿಲ್ಲ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಇದೇ ನದಿಯಲ್ಲಿ ಅದನ್ನು ಇಟ್ಟಿರ್ತಾರೆ.
ನೋಡಕತ್ತಿರಪ್ಪ, ನಾ ಇವಾಗ ಕೃಷ್ಣಾ ನದಿಯ ಒಂದು ಪುಣ್ಯಸ್ನಾನವನ್ನು ಮಾಡಿಕೊಂಡು ಇವಾಗ ನಾವು ಕೋಟೆ ನೋಡಕ್ಕೆ ಹೊಂಟಿವಿ. ತುಂಬ ಜನ ಜಗಳಿದೆ, ಹುಷಾರಾಗಿ ಬರ್ರಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಐತಂತ.
ಹೌದಣ್ಣ, ನಾವ್ ಇಲ್ಲೇ ಹೋದ್ಸತಿ ಫೋಟೋ ಇಳಿದು.
ಹುಷಾರಾಗಿ ಬರ್ರಿ, ಇಲ್ಲಿ ಮೆಟ್ಟುಗಳದಾವು, ಆರಾಮಾಗಿ ಏರ್ರಿ. ಇವಾಗ ನಾವು ಕೋಟೆ ಒಳಗಡೆ ಹೋಗ್ತೀವಿ. ಮೇನ್ ಎಂಟ್ರೆನ್ಸ್ ತೋರಿಸ್ ಬರ್ರಿ ನಿಮ್ಗೆ. ಸೂಪರ್ ಆಗೈತೆ ಕೋಟೆ. ನೋಡ್ತಾ ಇರೋದು ಜನಗಳು ಬರಾಕತ್ತಾರ, ಜನ ಜಾಗುಳಿ ಜಾಸ್ತಿ ಆಗತ್ತೆ ಈಗ. ಹಂಗಾಗಿ ನಾವು ಬೇಗ ಮೇಲೆ ಕೋಟೆಗೆ ಹೋಗ್ಬಿಡಮ್ರಿ. ಅಲ್ಲಪ್ಪ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಲ್ಲಪ್ಪ ನಾವು ಜಲದುರ್ಗ ಕೋಟೆಗೆ ಬಂದಿದ್ವಿ. ನಮ್ಮ ಗೆಳೆಯ, ಕಾಲೇಜ್ ಗೆಳೆಯ ಅಂತ ಹೇಳ್ಬೋದು, ಬಾಲ್ಯದ ಗೆಳೆಯ ಅಂತ ಹೇಳ್ಬೋದು, ಎಲ್ಲ ನಾವು ಒಂದ.
ಎಲ್ಲಾನು ಒಂದೇ.
ಇವತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿ ಚಿತ್ರದುರ್ಗ ಜಲದುರ್ಗ ಕೋಟೆಗೆ ಬಂದಾರ. ನೋಡ್ತಾ ಇರ್ಬೋದು, ಇವ್ರು ಬರ್ತಾರ ಅಂತ ನಮ್ಗೆ ಗೊತ್ತಿರಲಿಲ್ಲ, ನಾವು ಬಂದೀವಿ.
ಹೆಂಗೇನ ಅಲ್ಲಿ ನಮ್ಮ ಗೆಳೆಯ ಹೆಂಗೋ ಒಂದು ಬ್ಲಾಗ್ ಶುರು ಮಾಡ್ಯಾರ, ಎಲ್ಲರೂ ಹೆಲ್ಪ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅಪರೂಪದ ಹಬ್ಬಕ್ಕೆ ಅಪರೂಪದ ಗೆಳೆಯರೇ ಭೇಟಿ.
ಮತ್ತು ಹಾಂ ನೋಡ್ತಾ ಇರ್ಬೋದು, ಮಕರ ಸಂಕ್ರಾಂತಿಯ ವಿಶೇಷವಾಗಿ ನಾವು ಜಲದುರ್ಗ ಕೋಟೆಗೆ ಬಂದಿರ್ತೀವಿ.
ಇದೊಂದು ನಾಯಿದೊಂದು ಮಾಡಪ್ಪ ಹಂಗೆ.
ಹಾಂ ನೋಡ್ತಾ ಇರ್ಬೋದು ಇಲ್ಲಿ
ಸಂಕ್ರಾಂತಿ ಸಂಬಂಧ ನಾಯಿ ಪೀಡ ಹೋಗಕ್
ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಾವು ಜಲದುರ್ಗ ಕೋಟೆಗೆ ಬಂದೀವಲ್ಲ, ಮೊದಲನಾಗಿ ನೋಡ್ತಾ ಇರ್ಬೋದು ನೀವು ಇಲ್ಲಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಮುದ್ದವಾಗೈತಲ್ಲ. ಕಡೆಯಲ್ರಿ,
ಕಡಿಸಿಗೆ ಏನಾಗಲ್ಲ, ಲೈಕ್ ಬೀಳ್ತಾವ.
ಲೈಕಿಗೋಸ್ಕರ ಕಟ್ಸಿ ಅದಲ್ಲ. Thanks sir. ನೋಡ್ತಾ ಇದ್ದೀರ ಸ್ನೇಹಿತರೆ, ಆರ್ ಜೀವ ವ್ಲಾಗ್ ಅಂತ ಯೂಟ್ಯೂಬ್ ಚಾನಲ್ ಐತ್ರಿ, ಅದರಿಂದ ಸರ್ಚ್ ಮಾಡ್ರೆ ನಮ್ಮ ಆರ್ ಜೀವ ವ್ಲಾಗ್. ಹಾಂ
ಆರ್ ಜೀವ ಅಂತ ಹೇಳ್ರಿ, ಏಳು ಜೀವ ಬಂದ್ಬಿಡ್ತು.
ಬರೀ ಇಂಥದೆಯಾ.
ಎಲ್ಲ ಬರ್ತಾವ.
ಆರ್ ಜೀವ ಆರ್ ಜೀವ ಅಂತ ಹೊಡಿತಾರ್ರಿ.
ಆರ್ ಜೀವ ಬ್ಲಾಗ್ ಅಂತ ಹೊಡಿಬೇಕ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತಾರೆ.
ಏನ್ರಿ?